ವಿಧಾನಸೌಧಕ್ಕೆ ಮುತ್ತಿಗೆ ಯತ್ನ ಆಗಿದೆ. ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೆ ಬಿಟ್ಟಿಲ್ಲ, ಅಲ್ಲೇ ಕಟ್ಟಿಫ್ ಮಾಡಿದ್ದಾರೆ. ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಒಂದು ಕಡೆ ಹಸುಗಳೊಂದಿಗೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು, Congress ಗೆ ನಮ್ಮ ಪ್ರಾಬ್ಲಮ್ ಏನು, ನಮ್ಮ ನೋವೇನು ಅನ್ನೋದನ್ನ ತಿಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಸುಗಳ ಮುಖಾಂತರನೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು ಅಂತ ಪ್ರಯತ್ನವನ್ನ ಪಟ್ಟರು. ಆದ್ರೆ ಅದಾಗಿಲ್ಲ. ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ರೇಣುಕಾ. ಎಸ್ ರೇಣುಕಾ, ಎಲ್ಲೆಡೆ ಬರೀ ಪ್ರತಿಭಟನೆ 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 ಅಷ್ಟೇ. BJP ಈಗ ವಿಧಾನಸೌಧಕ್ಕೂ ಮುತ್ತಿಗೆ ಹಾಕೋದಕ್ಕೆ ರೆಡಿ ಆಗಿತ್ತು, ಬಟ್ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರಂತೆ. ಈ ಪ್ರತಿಭಟನೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಏನು ಅಂತ?
ಹೌದು ಚಂದ್ರಕಲಾ, ಏನು ಈ ಹಿಂದೆ BJP ಸರ್ಕಾರ ಇದ್ದಂತಹ ಸಮಯದಲ್ಲಿ ಏನು ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಒಂದಿಷ್ಟು ರೈತರಿಗೆ ಒಂದು ಪ್ರೋತ್ಸಾಹ ಧನ ಅಂತೇಳಿ ಹಾಲಿನ ಮೇಲೆ ಒಂದಿಷ್ಟು ಹಣ ಕೊಡ್ಲಾಗ್ತಿತ್ತು. ಆದ್ರೆ ಈ ಬಾರಿ ಸಿದ್ದರಾಮಯ್ಯ ಸರ್ಕಾರ ಏನ್ ಬಂದಿದೆ, ಇವರು ಆ ಹಣವನ್ನು ಸ್ಥಗಿತಗೊಳಿಸಿದ್ದಾರೆ. ಸುಮಾರು 716 ಕೋಟಿ ಸ್ಥಗಿತ ಮಾಡಿ ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಇನ್ನು ಫ್ರೀಡಂ ಪಾರ್ಕ್ ಹತ್ರ ಪ್ರತಿಭಟನೆ ಮಾಡಿದ್ರು. ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಒಂದು ಜಾನುವಾರುಗಳನ್ನು ಸಹ ಒಂದು ಬಳಕೆ ಮಾಡ್ಕೊಳ್ಳಾಯ್ತು. ಅವುಗಳ ಒಂದು ಕಟ್ಟಿಗೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ಧಿಕ್ಕಾರ ಅಂತ ಕೂಗುವ ಒಂದು ಪ್ಲೇ ಕಾರ್ಡ್ ಕೂಡ ಒಂದು ಬಳಕೆ ಮಾಡ್ಕೊಂಡಿದ್ರು. ಅದ್ರ ಜೊತೆಗೇನೆ ಸಿದ್ದರಾಮಯ್ಯ ಅವರ ಸರ್ಕಾರ ರೈತರ ಜೊತೆಗೇನೆ ಬಾಯಿ ಇಲ್ಲದಂತಹ ಮೂಕ ಪ್ರಾಣಿ ಜಾನುವಾರುಗಳು ಸಹ ಅನ್ಯಾಯ ಮಾಡ್ತಿದೆ ಅಂತೇಳಿ ಒಂದಿಷ್ಟು ಜಾನುವಾರುಗಳಿಗೆ ಒಂದು ಪ್ಲೇ ಕಾರ್ಡ್ ಗಳನ್ನ ಹಾಕಿ ಒಂದು BJP ಬೃಹತ್ತಾದ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿತ್ತು. ಈ ಒಂದು ಪ್ರತಿಭಟನೆಯ ಒಂದು ಉಸ್ತುವಾರಿಯಾದಂತಹ ಒಂದು ರೈತ ಮೋರ್ಚಾ ಅಧ್ಯಕ್ಷರಾದಂತಹ ನಡಹಳ್ಳಿ ಸೇರಿದಂತೆ BJP ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ಅದೇ ರೀತಿಯಾದಂತಹ ಸಪ್ತಗಿರಿಗೌಡ ಸೇರಿ ಅನೇಕ ಒಂದಿಷ್ಟು BJP ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ರು. ಈ ಹಿಂದೆ BJP ಸರ್ಕಾರದಲ್ಲಿ ತಂದಂತಹ ಎಲ್ಲಾ ಒಂದು ರೈತಪರ ಯೋಜನೆಗಳನ್ನು Congress ಸರ್ಕಾರ, ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರ ಎಲ್ಲಾ ಯೋಜನೆಗಳನ್ನು ಸ್ಥಗಿತ ಮಾಡ್ತಾ ಇದೆ, ರೈತರಿಗೆ ಅನ್ಯಾಯ ಮಾಡ್ತಿದೆ ಅಂತೇಳಿ ಈ ಒಂದು ಪ್ರತಿಭಟನೆಯಲ್ಲಿ ಆಕ್ರೋಶವನ್ನು ಸಹ ವ್ಯಕ್ತಪಡಿಸಿದ್ರು. ಅದಾದ ನಂತರ ಪ್ರತಿಭಟನೆಯ ಬಳಿಕ ನಾವು ಇಲ್ಲಿಂದ ಹಸುಗಳ ಸಮೇತವಾಗಿ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಮುತ್ತಿಗೆ ಹೊರಟಿದ್ರು. ಆ ಮಾರ್ಗ ಮಧ್ಯದಲ್ಲೇ ಏನು ಪೊಲೀಸ್ ಅವರು ಪ್ರತಿಭಟನಾಕಾರರನ್ನು ತಡೆದು ಅಲ್ಲಿಂದ ಅವರನ್ನ ಬಸ್ಸಲ್ಲಿ ಹತ್ಕೊಂಡು ಹೋದ್ರು. ಇದೇ ವೇಳೆ ಒಂದು ಇನ್ನೊಂದು ವಿಚಿತ್ರವಾದ ಘಟನೆ ಕೂಡ ನಡೆಯಿತು. ಆ ಎಲ್ಲ ಪ್ರತಿಭಟನಾ ನಿರತ ಒಂದು ಕಾರ್ಯಕರ್ತರು ಸಹ ನಮ್ಮ ಜೊತೆ ಒಂದು ಹಸುಗಳು ಸಹ ಪ್ರತಿಭಟನೆ ಮಾಡ್ತಾ ಇದೆ, ಇವುಗಳನ್ನು ಸಹ ಬಸ್ ಹತ್ತಿ ಇಲ್ಲಿಂದ ಬಂಧಿಸಿ ಅಂತ ಹೇಳಿ ಒಂದು ಆಕ್ರೋಶವನ್ನು ಸಹ ಹೊರಹಾಕಿದ್ರು. ಇನ್ನು ಇದೇ ವೇಳೆ ನಾವು ನೋಡ್ತಾ ಹೋಗ್ಬೋದು, ಆ ಪ್ರತಿಭಟನೆಯಲ್ಲಿ BJP ನಾಯಕರು ಏನು ಹಸುಗಳನ್ನ ಬಳಕೆ ಮಾಡ್ಕೊಂಡಿದ್ರು. ಇದನ್ನು ವಿರೋಧಿಸಿ ಮಾನವ ಸಂರಕ್ಷಣಾ ಹಕ್ಕು ಸಮಿತಿಯ ಒಂದು ಸದಸ್ಯರು ಕೂಡ ಬಂದು ಇಲ್ಲಿ ಗಲಾಟೆಯನ್ನೇ ಮಾಡಿದ್ರು. ಯಾವ ರೀತಿಯಾದ ನೀವು ಈ ಒಂದು ಮೂಕ ಪ್ರಾಣಿಗಳನ್ನು ಪ್ರತಿಭಟನೆಗೆ ಬಳಸಿಕೊಂಡ್ರು, ಇದೊಂದು ರಾಜಕೀಯ ಪ್ರೇರಿತವಾದ ಒಂದು ಪ್ರತಿಭಟನೆ, ನೀವು ಬೂಟಾಟಿಕೆ ಮೇಲೆ ತೋರಿಸ್ಕೊಳ್ಳೋಕೆ ಮಾತ್ರ ಈ ಒಂದು ಹಸುಗಳನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಈ ರೀತಿಯಾದಂತಹ ಹಸುಗಳನ್ನ ಪ್ರತಿಭಟನೆಗೆ ಬಳಸ್ಕೊಳ್ಳಿಕ್ಕೆ ಯಾವುದೇ ರೀತಿಯ ಅವಕಾಶ ಇಲ್ಲ ಅಂತೇಳಿ ಆ BJP ಕಾರ್ಯಕರ್ತರು ಮತ್ತೆ ಒಂದು ಆ ಸದಸ್ಯರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ಒಂದಿಷ್ಟು BJP ಕಾರ್ಯಕರ್ತರು ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅಂತೇಳಿ ಆ ಒಂದು ಸದಸ್ಯರು ಕೂಡ ಸಾಕಷ್ಟು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇದಾದ ಬಳಿಕ BJP ಏನ್ ಇವತ್ತು ಪ್ರತಿಭಟನೆ ನಡೆಸಿದೆ, ಇದರ ವಿರುದ್ಧ ನಾವು ಕಾನೂನು ಹೋರಾಟ ಮಾಡ್ತೀವಿ, ಜಾನುವಾರುಗಳಿಗೆ ಸಾಕಷ್ಟು ತೊಂದರೆಯನ್ನು ಕೊಟ್ಟಿದ್ದಾರೆ, ಎಳ್ದಾಡಿದ್ದಾರೆ ಪ್ರತಿಭಟನೆ ಪೊಲೀಸರು ಮತ್ತೆ ಆ BJP ಕಾರ್ಯಕರ್ತರ ಮಧ್ಯೆ ಗಲಾಟೆ ನಡಿಬೇಕಾದ್ರೆ ಜಾನುವಾರುಗಳಿಗೆ ಹಿಂಸೆ ಕೊಟ್ಟಿದ್ದಾರೆ, ಅವರಿಬ್ಬರ ಮಧ್ಯೆ ಜಾನುವಾರುಗಳಿಗೆ ಸಾಕಷ್ಟು ಹಿಂಸೆ ಆಗಿದೆ, ಎಳ್ದಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಈಗ ಮಾನವ ಸಂರಕ್ಷಣಾ ಹಕ್ಕು ಸಮಿತಿಯ ಒಬ್ಬ ಸದಸ್ಯರು ಆರೋಪ ಮಾಡ್ತಾ ಇದ್ದಾರೆ. ಸದ್ಯ ನಾವು ಇಲ್ಲಿನ ಪರಿಸ್ಥಿತಿ ನೋಡ್ತಾ ಹೋದ್ರೆ ಇನ್ನೊಂದಿಷ್ಟು ಜನ ಪ್ರತಿಭಟನೆ ನಡೆಸ್ತಾನೆ ಇದ್ದಾರೆ, ಅವರನ್ನು ಕೂಡ ಒಂದು ವಶಕ್ಕೆ ಪಡೆಯುವ ಒಂದು ಕಾರ್ಯ ಕೂಡ ನಡೀತಾ ಇದೆ. ಈ ಮಧ್ಯದಲ್ಲೇ ಪೊಲೀಸರು ಮತ್ತೆ ಪ್ರತಿಭಟನಾಕಾರರ ಮಧ್ಯೆ ಸಾಕಷ್ಟು ಒಂದು ಮಾತಿನ ಚಕಮಕಿ ಕೂಡ ನಡೀತಾ ಇದೆ. ಚಂದ್ರಕಲಾ.
ಎಸ್, ಧನ್ಯವಾದಗಳು ರೇಣುಕಾ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.